ನಮಸ್ಕಾರ ಪ್ರೇಕ್ಷಕರೇ, Twin City Guide News ಚಾನಲ್ಗೆ ಸ್ವಾಗತ. ಧಾರವಾಡ ಲೋಕಸಭಾ ಕಾಂಗ್ರೆಸ್ ಅಭ್ಯರ್ಥಿ ವಿನೋದ್ ಅಸೂಟಿ ಪರ ಪ್ರಚಾರಾರ್ಥವಾಗಿ ಮಾಜಿ ಮಂತ್ರಿಗಳಾದ ವಿನಯ್ ಕುಮಾರ್ ಸೊರಕೆ ಆಗಮಿಸಿ ವಾರ್ಡ್ ನಂಬರ್ 21 ಮಸಾಲಗಾರ್ ಓಣಿಯ ಸಮುದಾಯ ಭವನದಲ್ಲಿ ನಡೆದ ಸಭೆಯನ್ನು ಉದ್ದೇಶಿಸಿ ಮಾತನಾಡಿ, 70 ವರ್ಷಗಳಿಂದ ಕಾಂಗ್ರೆಸ್ ಬಡವರ ಜೊತೆಗಿದೆ. ಇಂದಿರಾ ಗಾಂಧಿಯವರ ಕಾಲದಿಂದ ಇಲ್ಲಿಯವರೆಗೆ ಬಡವರಿಗೆ ಉಪಯೋಗವಾಗುವಂತಹ ಯೋಜನೆಗಳನ್ನು ತಂದಿದ್ದೇವೆ. ರಾಜ್ಯ ಸರ್ಕಾರ ಪಂಚ ಗ್ಯಾರಂಟಿ ಯೋಜನೆಗಳನ್ನು ಪ್ರತಿಯೊಬ್ಬರಿಗೂ ತಲುಪಿಸುವಲ್ಲಿ ಯಶಸ್ವಿಯಾಗಿದ್ದೇವೆ ಎಂದರು. ಪ್ರಾರಂಭದಲ್ಲಿ ಎಐಸಿಸಿ ಸದಸ್ಯರಾದ ದೀಪಕ್ ಚುಂಚೇರಿಯವರು ಮಾತನಾಡಿ, ನಮ್ಮ ಸರ್ಕಾರವು ನುಡಿದಂತೆ ಪಂಚ ಗ್ಯಾರಂಟಿ ಯೋಜನೆಗಳನ್ನು ಎಲ್ಲ ವರ್ಗದವರಿಗೆ ತಲುಪಿಸುತ್ತಿದ್ದೇವೆ. ಅದರಂತೆ ನಮ್ಮ ಪಕ್ಷ ಕೇಂದ್ರದಲ್ಲಿ ಅಧಿಕಾರಕ್ಕೆ ಬಂದರೆ ರಾಹುಲ್ ಗಾಂಧಿಯವರ ಗ್ಯಾರಂಟಿ ಯೋಜನೆಗಳನ್ನು ಜಾರಿಯಲ್ಲಿ ತಂದೆ ತರುತ್ತೇವೆ ಎಂದು ಆಶ್ವಾಸನೆ ನೀಡಿದರು. ನಂತರ ಕಾಂಗ್ರೆಸ್ ಮುಖಂಡರು ಹಾಗೂ ಕಾರ್ಯಕರ್ತರು ಮನೆ ಮನೆಗೆ ತೆರಳಿ ಗ್ಯಾರಂಟಿ ಕಾರ್ಡ್ಗಳನ್ನು ವಿತರಿಸಿದರು. ಈ ಸಂದರ್ಭದಲ್ಲಿ ಕಾಂಗ್ರೆಸ್ ಮುಖಂಡರುಗಳಾದ ರವಿ ಮಾಳಗೇರ್, ವೆಂಕಟೇಶ್ ಸಗಬಾಲ್, ಗೀತಾ ತಾಂಶಿ, ತಾನಾಜಿ ಶಿರ್ಕೆ, ಮಹಬೂಬ್ ಪಠಾಣ್, ಜೀಲಾನಿ ಜಾಲೇಗಾರ್, ಆನಂದ್ ಮೋಶನ್ನವರ್, ಲಕ್ಷ್ಮೀ ಗುತ್ತೆ, ಶುಲಾ ಅಲೆ ಬಸಪ್ಪನವರ್, ರಾಜು ಹರಪನಹಳ್ಳಿ, ದ್ವಾರಕೀಶ್ ಪೂಜಾರ್ ಮುಂಡವಾಡ ಹಾಗೂ ನೂರಾರು ಕಾರ್ಯಕರ್ತರು ಪ್ರಚಾರದಲ್ಲಿ ತೊಡಗಿದ್ದರು. ನಂತರ ಕಾಂಗ್ರೆಸ್ ಮುಖಂಡರಾದ ರವಿ ಮಾಳಗೇರ್ ನಮ್ಮ ಸುದ್ದಿವಾಹಿನಿಯೊಂದಿಗೆ ಮಾತನಾಡಿದರು.
ಇದು ಗ್ಯಾರಂಟಿ. ಇದು ಸಿದ್ದರಾಮಯ್ಯ ಸರ್ಕಾರದ ಗ್ಯಾರಂಟಿ, ಕಾಂಗ್ರೆಸ್ ರಾಹುಲ್ ಗಾಂಧಿ ಅವ್ರ ಗ್ಯಾರಂಟಿ, ಇದು ಖರ್ಗೆ ಸಾಹೇಬ್ರ ಗ್ಯಾರಂಟಿ. म्हणून सांगतो माई, सगळ्यांना 2000 रुपये घरी यायचं कंटिन्यू होत आहे आणि सगळ्यांना काही त्रास नाही, करंट फ्री आहे. आणि तुम्हाला सगळ्यांना ಇಲ್ಲಿದ್ದಂತ ಎಲ್ಲಾ ಸಮಾಜದವ್ರಿಗೆ ಇವತ್ತು ರೇಷನ್ ಅಕ್ಕಿ ರೊಕ್ಕ ಬರ್ತಾ ಇಲ್ಲ? 5 ಕಿಲೋ, 5 ಕಿಲೋ ಬರ್ತಾ ಇಲ್ಲ? ನಿಮ್ಗೆ ಬರ್ತೈತಿಲ್ರಿ? ಜೋರ್ ಹೇಳ್ರಲ್ಲ, ಅಕ್ಕಿ ರೊಕ್ಕ ಬರ್ತಾ ಇಲ್ಲ? ಅದಕ್ಕೆ ನಾವೆಲ್ಲರೂ ಕಾಂಗ್ರೆಸ್ ಪಕ್ಷಕ್ಕೆ ಓಟ್ ಹಾಕೋದು ಅಂತೇಳಿ ನಾನು ಸೊರಕೆ ಸಾಹೇಬ್ರಿಗೆ ಮಾತಾಡ್ಲಿಕ್ಕೆ ಪ್ರಚಾರ ಸಮಿತಿಯಾಗಿ ಕರೀತೀನಿ.
ಶ್ರೀಮತಿ ಗೀತಾರವರೇ, ವೆಂಕಟೇಶ್ ಅವರೇ, ರವಿ ಮಲ್ಗೇರ್ ಅವರೇ, ರತನ್ ಅವರೇ, ವೇದಿಕೆಯಲ್ಲಿದ್ದಂಥ ಎಲ್ಲ ಗೌರವಾನ್ವಿತರೇ, ರಾಜೂರವರೇ, ನೆರೆದಂಥ ಎಲ್ಲ ನನ್ನ ಸಹೋದರ ಸಹೋದರಿ, ತಮಗೆ ಕೇಂದ್ರ ಸರ್ಕಾರದ ಗ್ಯಾರಂಟಿ ಕಾರ್ಡ್ ಅನ್ನ ತಮಗೆ ಹಸ್ತಾಂತರಿಸುವಂತ ಕೆಲಸ ಕಾರ್ಯವನ್ನ ನಮ್ಮ ದೀಪಕ್ ರವರು, ಅದೇ ರೀತಿಯಾಗಿ ಗೀತಾರವರು, ಇಲ್ಲಿಯ ಮುಖಂಡರೆಲ್ಲೂ ಕೂಡ ಆ ಕಾರ್ಡ್ ಅನ್ನ ತಮಗೆ ಕೊಟ್ಟಿದ್ದಾರೆ. ಇದೇ ರೀತಿಯಲ್ಲಿ ಕಳೆದ ವಿಧಾನಸಭಾ ಚುನಾವಣಾ ಸಮಯದಲ್ಲಿ ನಾವು ಕಾರ್ಡ್ ಕೊಟ್ಟಿದ್ದು. ಆ ಕಾರ್ಡ್ ಕೊಡುವಾಗ ಇದೆಲ್ಲ ಸುಳ್ಳು, ಇದನ್ನ ಕಸದ ಬುಟ್ಟಿಗೆ ಹಾಕಿ, ಇದನ್ನು ಬೇಲಿಗೆ ಬಿಸಾಡಿ, ಇದೆಲ್ಲ ಆಗ್ಲಿಕ್ಕುಂಟ ಹೋಗ್ಲಿಕ್ಕುಂಟ ಅಂತ ಹೇಳಿದ್ರು ನಮ್ಮ ವಿರೋಧ ಪಕ್ಷದವರು. ಆದ್ರೆ ಬರೇ 6 ತಿಂಗಳ ಒಳಗಡೆ ನಾವು ನಿಮಗೆ ಗೃಹಲಕ್ಷ್ಮಿ ಯೋಜನೆ 2000 ರೂಪಾಯಿ, ಅದೇ ರೀತಿಯಾಗಿ ಗೃಹ ಜ್ಯೋತಿ ಕಾರ್ಯಕ್ರಮ, ಅಕ್ಕಿ ಎಕ್ಸ್ಟ್ರಾ 10 ಕೆಜಿ ಕೊಡುವಂಥದ್ದು, ಶಕ್ತಿ ಕಾರ್ಯಕ್ರಮ, ಯುವನಿಧಿ ಎಲ್ಲವನ್ನು ಕೂಡ 6 ತಿಂಗಳಲ್ಲಿ ನಾವು ಅನುಷ್ಠಾನಕ್ಕೆ ತಂದಿದ್ದೇವೆ. ನೋಡ, ಗೃಹಲಕ್ಷ್ಮಿ ಯೋಜನೆಯ ಹಣ ಸಿಗೋರು ಒಂದ್ಸಲ ಕೈ ಎತ್ತಿ ನೋಡೋಣ. ಗೃಹ ಜ್ಯೋತಿ ಯಾರಿಗೆ ವಿದ್ಯುತ್ ದೀಪ ರಿಯಾಯಿತಿ ಆಗಿದೆ ಅವರೆಲ್ಲರೂ ಕೈ ಎತ್ತಿ ನೋಡೋಣ. Current bill. ಹೆಚ್ಚಿನ ವಿಷಯ ನಮ್ಮ ವಿರೋಧ ಪಕ್ಷದವರು ಹೇಳ್ತಾರೆ, ಇದು ಬಿಟ್ಟಿ ಗ್ಯಾರಂಟಿ, ಇದು ಯಾರಿಗೂ ಸಿಗುವುದಿಲ್ಲ. ತಾವೆಲ್ಲ ಕೈ ಎತ್ತಿದ್ದೀರಿ, ತಮಗೆಲ್ಲ ಕಾರ್ಯಕ್ರಮ ಮುಟ್ಟಿದೆ. ಆದ್ರೆ ವಿರೋಧ ಪಕ್ಷದವರು ಬಿಜೆಪಿ ಅವರು ಹೇಳ್ತಾರೆ ಅದು ಬಿಟ್ಟಿ ಗ್ಯಾರಂಟಿ, ಅದು ಯಾರಿಗೂ ಸಿಗುವುದಿಲ್ಲ ಅಂತೇಳಿ. ಹೆಚ್ಚಿನ ಅಂಶ ಇನ್ನೊಬ್ರು ಮಾಜಿ ಮುಖ್ಯಮಂತ್ರಿಗಳು ಹೇಳ್ತಾರೆ, ನಮ್ಮ ಹೆಣ್ಣು ಮಕ್ಕಳಿಗೆ ಗೃಹಲಕ್ಷ್ಮಿ ಯೋಜನೆ ಸಿಕ್ಕಿದ್ರೆ ಅವರೆಲ್ಲ ದಾರಿ ತಪ್ತಾರೆ ಅಂತೇಳಿ, ದಾರಿ ತಪ್ತಾರೆ ಅಂತ ಹೇಳ್ತಾರೆ. ನಿಮಗೆ ಅವಮಾನ ಮಾಡುವಂತ ಕೆಲಸ ಕಾರ್ಯವನ್ನ ನಮ್ಮ ವಿರೋಧ ಪಕ್ಷದವರು ಬಿಜೆಪಿ ಅವರು ನಡೆಸ್ತಾ ಇದ್ದಾರೆ. ತಾವು ಅದಕ್ಕೆ ನಾಡ್ದು ಉತ್ತರ ಕೊಡಬೇಕಾಗಿದೆ. ಕಾಂಗ್ರೆಸ್ ಪಕ್ಷ ಬಡವರ ಪರವಾಗಿರುವಂತ ಪಕ್ಷ. ನಮಗೆ ಸ್ವಾತಂತ್ರ್ಯ ಸಿಗುವಾಗ ನಮ್ಮ ಹತ್ರ 33 ಕೋಟಿ ಜನಸಂಖ್ಯೆ ಇತ್ತು. ಅದರಲ್ಲಿ 30 ಕೋಟಿ ಜನರು ಬಡವರೇ. ನನ್ನದು ಅಂತ ಹೇಳ್ಕೊಳ್ಳಿಕ್ಕೆ ಸ್ವಂತ ಜಾಗ ಇರಲಿಲ್ಲ, ನನ್ನದು ಅಂತ ಹೇಳ್ಕೊಳ್ಳಿಕ್ಕೆ ಸ್ವಂತ ಮನೆ ಇರಲಿಲ್ಲ, 3 ಹೊತ್ತು ಊಟ ಮಾಡುವಂತ ಶಕ್ತಿ ಇರಲಿಲ್ಲ, ಉಡ್ಲಿಕ್ಕೆ ಬಟ್ಟೆ ಇರಲಿಲ್ಲ, ವಿದ್ಯಾಭ್ಯಾಸ ಇರಲಿಲ್ಲ, ಉದ್ಯೋಗ ಇರಲಿಲ್ಲ. ಇವತ್ತು ನಮ್ಮ ದೇಶದ ಜನಸಂಖ್ಯೆ 145 ಕೋಟಿ ಆಗಿದೆ. ನಾವು ಕಾಂಗ್ರೆಸ್ ಪಕ್ಷದವರು ಧೈರ್ಯವಾಗಿ ಹೇಳಬಹುದು, 100 ಕೋಟಿ ಜನರಿಗೆ ನನ್ನದು ಅಂತ ಹೇಳಿಕೊಳ್ಳಿಕ್ಕೆ ಸ್ವಂತ ಜಾಗ, ನನ್ನದು ಅಂತ ಹೇಳಿಕೊಳ್ಳಿಕ್ಕೆ ಸ್ವಂತ ಮನೆ, ಮೂರು ಹೊತ್ತು ಊಟ ಮಾಡುವಂತ ಶಕ್ತಿ, ಉಡ್ಲಿಕ್ಕೆ ಬಟ್ಟೆ, ವಿದ್ಯಾಭ್ಯಾಸ, ಉದ್ಯೋಗ, ಮೊಬೈಲ್ ಫೋನ್ನ ಮುಖಾಂತರ ವಿದೇಶಕ್ಕೆ ಮಾತಾಡುವ ಶಕ್ತಿ, ಅದೇ ರೀತಿಯಾಗಿ ಟಿವಿ ಮುಖಾಂತರ ಇಡೀ ಜಗತ್ತನ್ನು ವೀಕ್ಷಣೆ ಮಾಡುವಂತ ಶಕ್ತಿ, ಮಂಗಳ ಗ್ರಹಕ್ಕೆ ಕ್ಷಿಪಣಿ ಕಳಿಸ್ತೇವೆ. ಇವೆಲ್ಲವೂ ಕೂಡ ನಿನ್ನೆ ಮೊನ್ನೆ ಬಂದಂತ ಮೋದಿ ಮಾಡಿದ್ದಲ್ಲ. ಅದು 70 ವರ್ಷಗಳಲ್ಲಿ ನಮ್ಮ ಕಾಂಗ್ರೆಸ್ ಪಕ್ಷದ ಪ್ರಧಾನಮಂತ್ರಿಗಳು ಮಾಡಿರುವಂತ ಕಾರ್ಯಕ್ರಮ. ಇಂದಿರಾ ಗಾಂಧಿ ಅವರು ಬಡತನ ನಿರ್ಮೂಲನಕ್ಕೋಸ್ಕರ ಅನೇಕ ಕ್ರಾಂತಿಕಾರಿಕವಾದಂತಹ ಕಾರ್ಯಕ್ರಮ ಹಮ್ಮಿಕೊಂಡ್ರು. ಇಂದಿರಾ ಗಾಂಧಿ ಅವರು ಏನಾದ್ರು ಬಡವರಿಗೆ ಸಹಾಯ ಮಾಡಿದಾರಮ್ಮ? ಮಾಡಿದ್ದಾರೆ. ಇವತ್ತು ಅನೇಕ ಮನೆ ನಿವೇಶನ ಕೊಡುವಂಥದ್ದು, ಮನೆ ಕೊಡುವಂಥದ್ದು, ಲೈಟ್ ಕೊಡುವಂಥದ್ದು, ನೀರು ಕೊಡುವಂಥದ್ದು, ಅಂಗನವಾಡಿ ಶಾಲೆ ಮಾಡುವಂಥದ್ದು, ನಂತರ ನಿಮಗೆ ಪಡಿತರ ವ್ಯವಸ್ಥೆ ಕೊಡುವಂಥದ್ದು, ಮಾಸಾಸನ ಕೊಡುವಂಥದ್ದು, ಇವೆಲ್ಲವೂ ಕೂಡ ಇಂದಿರಾ ಗಾಂಧಿ ಅವರು ಕೊಟ್ಟಿರುವಂಥದ್ದು ಬಡವರಿಗೆ. ಬಡತನ ನಿರ್ಮೂಲನಕ್ಕೋಸ್ಕರ ಅನೇಕ ಕ್ರಾಂತಿಕಾರಕ ಕಾರ್ಯಕ್ರಮ ಕೈಗೊಂಡ್ರು. ಇಂದಿರಾ ಗಾಂಧಿ ಅವರನ್ನ ಗುಂಡಿಟ್ಟು ಕೊಲೆ ಮಾಡುವಂತ ಘಟನೆ ನಡೆಯಿತು. ನಾನು ಅಲ್ಲಿಗೆ ಹೋಗಿದ್ದೆ, ಉಮರ್ಕೋಟು ಅಂತೇಳಿ ಒರಿಸ್ಸಾದಲ್ಲಿ. ಆ ವೇದಿಕೆಯ ಮುಖಾಂತರ ಅವರು ಭಾಷಣ ಮಾಡಿದ್ರು ಮುಂಚಿನ ದಿವಸ. ಮರು ದಿವಸ ಅವ್ರು ಹೇಳಿದ್ರು, ನನ್ನ ಪ್ರಾಣಕ್ಕೆ ಅಪಾಯ ಉಂಟು ಅನ್ನುವಂಥ ವಿಚಾರ ನನ್ಗೆ ಗೊತ್ತಿದೆ, ಆದ್ರೆ ಅದರಲ್ಲಿ ನನಗೆ ಹೆದರಿಕೆ ಇಲ್ಲ. ಒಂದು ವೇಳೆ ನನ್ನನ್ನು ಕೊಲೆ ಮಾಡಿದ್ರೆ ನನ್ನ ದೇಹದಲ್ಲಿದ್ದಂತ ಪ್ರತಿ ತೊಟ್ಟು ರಕ್ತ ಕೂಡ ಭೂಮಿಗೆ ಬಿದ್ರೆ ಈ ರಾಷ್ಟ್ರ ಪ್ರಜ್ವಲಿಸಿ ಬೆಳವಣಿಗೆ ಆಗೋದು ಅಂತೇಳಿ ಕೊಲೆ ಆಗೋದಕ್ಕಿಂತ ಮುಂಚೆ ಅವರ ಮಗ ರಾಜೀವ್ ಗಾಂಧಿ ಅವರು ಕೂಡ ಇವತ್ತು ಪಂಚಾಯತ್ನಲ್ಲಿ ಅಥವಾ ತಾಲೂಕ್ ಪಂಚಾಯತ್, ಜಿಲ್ಲಾ ಪಂಚಾಯತ್ ಅಥವಾ ಇವತ್ತು ನಮ್ಮ ನಗರಸಭೆ, ಪುರಸಭೆ, ಮಹಾನಗರ ಪಾಲಿಕೆಯಲ್ಲಿ ಮಹಿಳೆಯರಿಗೆ 33% ಕಡ್ಡಾಯವಾಗಿ ಮೀಸಲಾತಿ, ಎಲ್ಲ ವರ್ಗದ ಜನರಿಗೆ ಕೂಡ ಮೀಸಲಾತಿ ಕೊಡುವಂತ ಕಾರ್ಯಕ್ರಮವನ್ನ ಪಂಚಾಯತ್ ರಾಜ್ ವ್ಯವಸ್ಥೆಗೆ ತಿದ್ದುಪಡಿ ತರುವುದರ ಮುಖಾಂತರ ರಾಜೀವ್ ಗಾಂಧಿ ಅವರು ನಡೆಸಿದ್ರು. ತಂತ್ರಜ್ಞಾನದ ಮುಖಾಂತರ ಇವತ್ತು ಮೊಬೈಲ್ ಅನ್ನ ತಾವು ನೋಡ್ತಾ ಇದ್ರಿ. ಇದೆಲ್ಲ ಮಾಡಿರುವಂತದ್ದು ಅವತ್ತು ರಾಜೀವ್ ಗಾಂಧಿ ಅವರು ತೆಗೆದುಕೊಂಡಂತ ಕಾರ್ಯಕ್ರಮ. ರಾಜೀವ್ ಗಾಂಧಿ ಅವರನ್ನು ಕೂಡ ಬಾಂಬ್ ಇಟ್ಟು ಕೊಲೆ ಮಾಡುವಂತ ಘಟನೆ ನಡೆಯಿತು. ಯಾರು ಬಡವರ ಪರವಾಗಿರ್ತಾರೆ ಅವರ ಜೀವಕ್ಕೆ ಅಪಾಯ ಇರ್ತದೆ. ನಮ್ಮ ದೇಶಕ್ಕೆ ಸ್ವಾತಂತ್ರ್ಯ ಗಳಿಸಿಕೊಟ್ಟಂತ ಮಹಾತ್ಮ ಗಾಂಧೀಜಿಯವರನ್ನು ಕೂಡ ಕೊಲೆ ಮಾಡಿದರು. ತಾವು ಯಾಕೆ ಹೇಳ್ತಾರೆ ಅಂತ ಹೇಳಿದ್ರೆ, ಕಾಂಗ್ರೆಸ್ ಪಕ್ಷ ಅಂತ ಹೇಳಿದ್ರೆ ತ್ಯಾಗದ ಬಲಿದಾನದ ಸಂಕೇತ. ಇವತ್ತು ಅನೇಕ ಕ್ರಾಂತಿಕಾರಕವಾದಂತಹ ಕಾರ್ಯಕ್ರಮವನ್ನು ಅನುಷ್ಠಾನಕ್ಕೆ ತಂದಂತ ಹಿನ್ನೆಲೆ ಇದೆ. ನಮ್ಮ ಅಭ್ಯರ್ಥಿಗಳು ಒಳ್ಳೆ ಕಲ್ತಂತ ಅಭ್ಯರ್ಥಿ ಇದ್ದಾರೆ. ಶ್ರೀಯುತ ವಿನೋದ್ ಅಸೋಟಿ ಅವರು ಇವತ್ತು ಕಾಂಗ್ರೆಸ್ ಪಕ್ಷ ಗೆಲ್ಲಬೇಕು. ನೀವೆಲ್ಲ ಇಲ್ಲಿ ಒಟ್ಟು ಸೇರಿದ್ದೀರಿ. ನಿಮಗೆ ಏನಾದ್ರೂ ಇವತ್ತು ಕಾರ್ಯಕ್ರಮಗಳು ಮುಟ್ಟಿದ್ರೆ ನಮ್ಮ ಡಾಕ್ಟರ್ ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರು ಬರೆದಂತ ಸಂವಿಧಾನದ ಮುಖಾಂತರ ನಿಮಗೆ ಸಿಕ್ಕಿದೆ. ಇವತ್ತು ಅದೇ ರೀತಿ ನಮ್ಮ ಪ್ರಜಾಪ್ರಭುತ್ವ ವ್ಯವಸ್ಥೆ ಉಳಿಬೇಕು. ಸರ್ವಾಧಿಕಾರಿ ಇವತ್ತು ಧೋರಣೆ ನಮಗೆ ಬೇಡ. ಶ್ರೀಮಂತರನ್ನ ಶ್ರೀಮಂತರಾಗಿ ಮಾಡುವಂತದಕ್ಕೆ ನಮ್ಮ ಬೆಂಬಲ ಬೇಡ. 100ರಲ್ಲಿ 80% ಜನರು ಬಡವರಿರುವುದು. ಬಡವರ ಪಕ್ಷ ಗೆಲ್ಲಬೇಕು, ಕಾಂಗ್ರೆಸ್ ಪಕ್ಷ ಗೆಲ್ಲಬೇಕು. ನಿಮ್ಮ ಹತ್ರ ದುಡ್ಡಿನ ಶಕ್ತಿ ಇಲ್ಲ, ಆಸ್ತಿ ಶಕ್ತಿ ಇಲ್ಲ, ನಿಮ್ಮ ಹತ್ರ ಇರುವುದು ಓಟಿನ ಶಕ್ತಿ. ಆ ಓಟಿನ ಶಕ್ತಿ ವಾಪಸ್ ನಿಮಗೆ ಶಕ್ತಿಯಾಗಿ ಬರಬೇಕು. ಬರಬೇಕಾಗಿದ್ರೆ ಕಾಂಗ್ರೆಸ್ ಪಕ್ಷಕ್ಕೆ ಬೆಂಬಲ ಕೊಟ್ಟರೆ ಮಾತ್ರ ಸಾಧ್ಯ. ವಿಧಾನಸಭಾ ಚುನಾವಣೆಯಲ್ಲಿ ತಾವೆಲ್ಲ ಮತ ಕೊಟ್ಟಿದ್ದೀರಿ. ಇವತ್ತು ಸಿದ್ದರಾಮಯ್ಯ ಸರ್ಕಾರ ಬಂತು, ಆ ಕಾರ್ಯಕ್ರಮ ಅದರ ಪ್ರಯೋಜನ ನಿಮಗೆ ಸಿಕ್ತು. ಇವಾಗ ನಿಮಗೆ ಈ ಚುನಾವಣೆಯಲ್ಲಿ, ಲೋಕಸಭಾ ಚುನಾವಣೆಯಲ್ಲಿ ನಮ್ಮ ನಾಯಕರಾದಂತಹ ಮಲ್ಲಿಕಾರ್ಜುನ ಖರ್ಗೆ ಅವರು, ರಾಹುಲ್ ಗಾಂಧಿ ಅವರು ಸಹಿ ಹಾಕಿ ಇವತ್ತು ನಮಗೆ ಗ್ಯಾರಂಟಿ ಕಾರ್ಡ್ ಕೊಟ್ಟಿದ್ದಾರೆ. ಇನ್ನು ಮಹಿಳೆಯರಿಗೆ 1 ಲಕ್ಷದವರೆಗೆ ವರ್ಷಕ್ಕೆ ಸಿಗ್ತದೆ. ಇವತ್ತು ಸಿದ್ದರಾಮಯ್ಯ ಸರ್ಕಾರದ 24,000 ರೂಪಾಯಿ ಆದ್ರೆ ಇವತ್ತು ಈ ಕಾರ್ಯಕ್ರಮದ ಮುಖಾಂತರ 1 ಲಕ್ಷ ರೂಪಾಯಿ, 1,24,000 ರೂಪಾಯಿ ವರ್ಷಕ್ಕೆ ಸಿಗ್ತದೆ. ಅದೇ ರೀತಿಯಾಗಿ ನೀವೆಲ್ಲ ಹುಷಾರಿಲ್ಲದೆ ಆದ್ರೆ ಆಸ್ಪತ್ರೆಗೆ ಹೋಗ್ತೀರಿ, ನಿಮ್ಮ ಚಿನ್ನ ಮನೆ ಎಲ್ಲ ಅಡವಿಟ್ಟು ವಾಪಸ್ ಬರುವಂತ ಪರಿಸ್ಥಿತಿ. ಅದಕ್ಕೋಸ್ಕರ 25 ಲಕ್ಷದವರೆಗೆ ನಿಮಗೆ ಇನ್ಶೂರೆನ್ಸ್ ಮಾಡುವಂತ ಕೆಲಸ ಕಾರ್ಯವನ್ನು ಮಾಡ್ತಾರೆ. ಇನ್ಶೂರೆನ್ಸ್ ಮಾಡಿ ಯಾವ ಆಸ್ಪತ್ರೆಗೆ ಹೋಗಿ ಕೂಡ ಟ್ರೀಟ್ಮೆಂಟ್ ತಗೊಳ್ಬಹುದು. ಅದೇ ರೀತಿಯಾಗಿ ಇನ್ನು ನರೇಗಾ ಯೋಜನೆ ಮುಖಾಂತರ ಸಾಧಾರಣ 400 ರೂಪಾಯಿ ಸಂಬಳ ಕೊಡ್ತಾರೆ. ಇನ್ನು ಪಟ್ಟಣ ಕೂಡ ಅದನ್ನು ವಿಸ್ತರಣೆ ಮಾಡ್ತಾರೆ. 130 ರೂಪಾಯಿ ರಾಜ್ಯದ ಇರ್ತದೆ, ಒಟ್ಟಿಗೆ 530 ರೂಪಾಯಿ ಸಂಬಳ ಸಿಗ್ತದೆ ಇವತ್ತು ನರೇಗಾ ಯೋಜನೆ ಮುಖಾಂತರ. ಈ ರೀತಿಯಲ್ಲಿ ಅನೇಕ ಕಾರ್ಯಕ್ರಮವನ್ನು ಅನುಷ್ಠಾನಕ್ಕೆ ತರುವಂತದಕ್ಕೆ ತಾವೆಲ್ಲರೂ ಕೂಡ ಕಾರಣೀಭೂತರಾಗಬೇಕು. ಇಲ್ಲಿ ನಮ್ಮ ಸ್ನೇಹಿತರಾದಂಥ ದೀಪಕ್ ರವರು, ಗೀತಾರವರು, ಇಲ್ಲಿ ವೆಂಕಟೇಶ್ವರವರು, ಎಲ್ಲ ಮುಖಂಡರು ಎಲ್ಲ ಸೇರಿ ಈ ಒಂದು ಕಾರ್ಯಕ್ರಮವನ್ನು ಅಳವಡಿಸಿದ್ದಾರೆ. ನಾವು ತಪ್ಪು ಮಾಡ್ಲಿಕ್ಕೆ ಕೂಡುದು, ಬಡವರು ತಪ್ಪು ಮಾಡ್ಲಿಕ್ಕೆ ಕೂಡುದು. ನಾವು ನಮ್ಮ ಹತ್ರ ಇವತ್ತು ದುಡ್ಡಿನ ಶಕ್ತಿ ಇಲ್ಲ, ಆಸ್ತಿ ಶಕ್ತಿ ಇಲ್ಲ, ನಮ್ಮ ಹತ್ರ ಹಿಡಿದು ಓಟಿನ ಶಕ್ತಿ. ಆ ಓಟಿನ ಶಕ್ತಿಯನ್ನ ಯಾವುದೋ ಒಂದು ಆಮಿಷ ತೋರಿಸ್ತಾರೆ, ಬೇರೆ ಬೇರೆ ರೀತಿಯಲ್ಲಿ ಮಾಡ್ತಾರೆ ಅಂತೇಳಿ ಅವರಿಗೆ ಓಟು ಕೊಡುದಲ್ಲ. ನಮ್ಮ ಭವಿಷ್ಯವನ್ನು ನಾವು ತೀರ್ಮಾನ ಮಾಡಬೇಕು. ಇವತ್ತು ಗ್ಯಾರಂಟಿ ಸ್ಕೀಮಿನ ಮುಖಾಂತರ ವರ್ಷಕ್ಕೆ 5ರಿಂದ 6 ತಿಂಗಳಿಗೆ 5ರಿಂದ 6 ಸಾವಿರ ರೂಪಾಯಿ ಒಂದಲ್ಲ ಒಂದು ರೀತಿಯಲ್ಲಿ ನಿಮಗೆ ಪ್ರಯೋಜನ ಸಿಗ್ತದೆ. ವರ್ಷಕ್ಕೆ 60,000 ರೂಪಾಯಿ ಪ್ರಯೋಜನ ಸಿಗ್ತದೆ. 5 ವರ್ಷಕ್ಕೆ 3 ಲಕ್ಷ ರೂಪಾಯಿ ಪ್ರಯೋಜನ ಇವಾಗಲೇ ನಿಮಗೆ ಸಿಗ್ತಾ ಉಂಟು.
ಆ ದೃಷ್ಟಿಯಲ್ಲಿ ತಾವು ಯಾರು ಕೂಡ ತಪ್ಪು ಮಾಡ್ಲಿಕ್ಕೆ ಕೂಡುದು, ಕಾಂಗ್ರೆಸ್ ಪಕ್ಷಕ್ಕೆ ಆಶೀರ್ವಾದ ಮಾಡಬೇಕು. ತಾವೆಲ್ಲರೂ ಕೂಡ ಹಸ್ತದ ಚಿಹ್ನೆಗೆ ಓಟು ಕೊಟ್ಟು ಕಾಂಗ್ರೆಸ್ ಪಕ್ಷಕ್ಕೆ ಇನ್ನಷ್ಟು ನಿಮ್ಮ ಸೇವೆ ಮಾಡಲಿಕ್ಕೆ ಅವಕಾಶ ಮಾಡಿಕೊಡ್ಬೇಕು ಅಂತೇಳಿ ತಮ್ಮ ಹತ್ರ ಕೈಮುಗಿದು ಪ್ರಾರ್ಥನೆ ಮಾಡಿಕೊಂಡು ಈ ಅವಕಾಶ ಕೊಟ್ಟದ ದೀಪಕ್ ರವರಿಗೆ, ಗೀತಾರವರಿಗೆ, ವೆಂಕಟೇಶ್ ರವರಿಗೆ, ಇಲ್ಲಿಯ ಎಲ್ಲ ಮುಖಂಡರುಗಳಿಗೆ ಕೂಡ ನಿಮ್ಮೆಲ್ಲರ ಪರವಾಗಿ ಅಭಿನಂದನೆ ಸಲ್ಲಿಕೆ ಮಾಡಿಕೊಂಡು ನಮಗೆಲ್ಲ ಶುಭ ಕೋರಿ ಭಗವಂತ ನಮ್ಗೆಲ್ಲರಿಗೂ ಕೂಡ ಒಳ್ಳೆಯದನ್ನ ಕರುಣಿಸಲಿ ಅಂತ ಪ್ರಾರ್ಥಿಸಿ ನನ್ನ ಎರಡು ಮಾತು.
ಆದ್ರೆ ಎಲ್ಲಾರು ಕೊಡ್ತೇವೆ.
ಹೌದು ಸರ್, ಎಲ್ಲಿ ಬರ್ತಾ ಇದ್ರಿ ಸರ್ ಎಕ್ಸಾಕ್ಟ್ಲಿ? ಅಲ್ಲ, ಈಗ ತಿಳಿಸ್ತೀನಿ, ಬಂದ್ಬಿಡ್ರಿ ಅಲ್ಲಿ ಧಾರವಾಡ ರೂರಲ್ಗೆ ಎಲ್ಲಿ ಹೇಳ್ತೇನೆ. ಕಾಂಗ್ರೆಸ್ ಪಕ್ಷಕ್ಕೆ, ಕಾಂಗ್ರೆಸ್ ಪಕ್ಷಕ್ಕೆ.
ಯಾ ಯಾ ಬೋಲೋ.
ಏ ಬರ್ರಿ, ಎಲ್ಲ ಬರ್ರಿ.
ಯಾ ಯಾ.
ಹೇಳ್ರಿ, ಎಲ್ಲರೂ ಹೇಳ್ರಿ ಜೋರಾಗಿ. ಕಾಂಗ್ರೆಸ್ ಪಕ್ಷಕ್ಕೆ, ಕಾಂಗ್ರೆಸ್ ಪಕ್ಷಕ್ಕೆ, ಬಡವರ ಪಕ್ಷಕ್ಕೆ.
ಕರೆಂಟ್ ಫ್ರೀ ಬರತೈತಿ.
ಏ ಹೌದು ಸತೀಶ್, ಟಿವಿ
ಕಾಂಗ್ರೆಸ್ ಪಕ್ಷಕ್ಕೆ, ರಾಹುಲ್ ಗಾಂಧಿಗೆ,
ಜಯವಾಗ್ಲಿ, ಜಯವಾಗ್ಲಿ.
ಶೆಟ್ಟಿ ಅವರಿಗೆ. ಇವತ್ತು ಹೋಗ್ಬೇಕು ಮಾಡಿದ್ನಿ ಮತ್ತೆ ಇವ್ ಮೀಟಿಂಗ್.
ನಾವು ಕಾಂಗ್ರೆಸ್ ಪಕ್ಷದ ಚುನಾವಣಾ ಪ್ರಣಾಳಿಕೆಯನ್ನ ಇವತ್ತು ತೆಗೆದುಕೊಂಡು ಪ್ರತಿ ಮನೆ ಮನೆಗೆ ಹೋಗ್ತಾ ಇದ್ದೀವಿ. ಈ ಚುನಾವಣಾ ಪ್ರಣಾಳಿಕೆಯಲ್ಲಿ 5 ನ್ಯಾಯಗಳು, 25 ಗ್ಯಾರಂಟಿಗಳು ನಮ್ಮ ಕೇಂದ್ರ ನಮ್ಮ ರಾಹುಲ್ ಗಾಂಧಿ ಅವರು ಇದನ್ನು ಬಿಡುಗಡೆ ಮಾಡಿದಾರ. ಇದರ ಜೊತೆ ಈ 5 ಈಗಾಗಲೇ ನಮ್ಮ ಗ್ಯಾರಂಟಿಗಳನ್ನ ರಾಜ್ಯದ ಸರ್ಕಾರದಿಂದ ಏನಾಗಿದೆ ಮನೆ ಮನೆಗೆ ಮುಟ್ಟಿಸಿದೀವಿ. ಆ ಗ್ಯಾರಂಟಿಗಳನ್ನ ಜನ ಪಡ್ಕೊಂಡು ಇವತ್ತು ಇನ್ನೂ 5 ಗ್ಯಾರಂಟಿಗಳು ನ್ಯಾಯಗಳು ಎಲ್ಲರಿಗೂ ಸಿಗುವಂತ ವ್ಯವಸ್ಥೆಗೆ ನಾವು ಇವತ್ತು ಮನೆ ಮನೆಗೆ ಪ್ರಚಾರ ಮಾಡಿ ಮನೆ ಮನೆಗೆ ಗ್ಯಾರಂಟಿ ಕಾರ್ಡ್ಗಳನ್ನ ಮುಟ್ಟಿಸಿ ನಾವು ಈ ಪ್ರಚಾರವನ್ನ ನಡೆಸ್ತಾ ಇದೀವಿ. ಇವತ್ತೆಲ್ಲ ನಾವು ಇಲ್ಲಿ ಮಸಾಲ್ಗಾರ ಓಣಿಯಲ್ಲಿ ಈ ಕಾರ್ಯಕ್ರಮ ನಡೆದಿದೆ. ಇನ್ನು ನಾವು ಪ್ರತಿಯೊಂದು ಧಾರವಾಡದ 74ನೇ ನಮ್ಮ ಕ್ಷೇತ್ರದಲ್ಲಿ, ಮತಕ್ಷೇತ್ರದಲ್ಲಿ ಅಡ್ಡಾಡಿ ಪ್ರತಿ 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 ಮನೆಗೂ ಹೋಗಿ ಈಗ ಗ್ಯಾರಂಟಿ ಕಾರ್ಡ್ಗಳನ್ನ ಮುಟ್ಟಿಸುವ ವ್ಯವಸ್ಥೆಯನ್ನ ಮಾಡ್ತೀವಿ ಅಂತೇಳಿ ಈ ಮೂಲಕ ತಮ್ಗೆ ತಿಳಿಸ್ತಾ ಇದೀವಿ.
ಹೆಸರು
ಗೀತಾ ತಾಂಶಿ ಮೇಡಮ್ ಇದಾರ, ಎಲ್ಲರೂ ತಮ್ಮ ತಮ್ಮ ಹೆಸರು ಹೇಳ್ರಿ.
ಗೀತಾ ಮೇಡಮ್, ಮಂಜು ಭವಿ, ವೆಂಕಟೇಶ್ ಅಕ್ಬಾಲ್,
ರಾಜು ಚಂದ್ರ ರಾಜು ಅವರು,
ರಾಜು, ಆಮೇಲೆ ನಮ್ಮ ರೈಸ್, ಆಮೇಲೆ ಅಕ್ಕ
ಶ್ರೀಶೈಲ ಲಕ್ಷ್ಮೀ ಗುತ್ತೆ.
ಹೇಳ್ರಿ.
ರತನ್ ಮಾಳೆ, ಮೋಹನ್ ಮಾಳೆ, ಸುರೇಶ್ ಮಾಳೆ,
ಸುರೇಶ್ ಮಾಳೆ, ಶಂಕರ್ ಮಾಳೆ, ಶಂಕರ್ ಮಾಳೆ,
ನೀಲಕಂಠ ಶಿಂದೆ.
ಕಾಂಗ್ರೆಸ್ ಗ್ಯಾರಂಟಿಗಳನ್ನ ಮನೆ ಮನೆಗೆ ತಲುಪಿಸುವಂತ ಕಾರ್ಯ ಮಾಡ್ತಾ ಇದೀವಿ. ಅದಕ್ಕೆ ಎಲ್ಲ ಜನರು ಎಷ್ಟು ಖುಷಿಯಾಗಿದ್ದಾರೆ ಅಂದ್ರೆ, ನಮ್ಗೆ ಮನೆಗೆ 2000 ಬರ್ತಾ ಇದೆ, ಎಲೆಕ್ಟ್ರಿಸಿಟಿ ಫ್ರೀ ಆಗಿ ಬರ್ತಾ ಇದೆ, ಅದೇ ರೀತಿ ನಮಗೆ ಬಸ್ ಫ್ರೀ ಆಗಿದೆ, ಆಮೇಲೆ 2000, 3000, 1500 ರೂಪಾಯಿ ಯುವಕರಿಗೆ ಸಿಗ್ತಾ ಇದೆ. ಇಷ್ಟೆಲ್ಲ ಫೆಸಿಲಿಟಿ ನಾವು ತಗೊಂಡ್ಮೇಲೆ ನಾವು ಕಾಂಗ್ರೆಸ್ಗೆ ವೋಟ್ ಮಾಡ್ತೀವಿ ಅಂತ ಹೇಳಿ ಗ್ಯಾರಂಟಿ ಆಗಿದ್ದಾರೆ. ಅವ್ರು ಹೇಳಿದಾರೆ, ಈ ಚಂಬು ನಮಗೆ ಬೇಡ ಬಿಜೆಪಿದು, ನಮಗೆ ಕಾಂಗ್ರೆಸ್ ಗ್ಯಾರಂಟಿನೇ ಬೇಕಂತ ಹೇಳಿದಾರೆ ಅಂತ ಹೇಳಿ ಈ ಮೂಲಕ ನಿಮ್ಗೆ ಹೇಳ್ತೇವೆ. ಆಮೇಲೆ ಟ್ರೈನ್ ಹೋಗ್ಬೇಕು. ಹಳಿ ಹಾಕಿದವ್ರು ಯಾರು, ಫೌಂಡೇಶನ್ ಹಾಕಿದವ್ರು ಯಾರು, ಅದನ್ನ ಅರ್ಥ ಮಾಡ್ಕೊಡ್ರಿ. ಪ್ರಹ್ಲಾದ್ ಜೋಶಿ ಅವ್ರದ್ದು ಧಾರವಾಡಕ್ಕೆ ಏನು ಕಾಂಟ್ರಿಬ್ಯೂಷನ್ ಐತೆ ಅದನ್ನು ನಾವು ಮಾತಾಡೋಣ. ಇವತ್ತು 20 ವರ್ಷ ಆತರ ಇಲ್ಲಿ ಪ್ರಹ್ಲಾದ್ ಜೋಶಿ ಅವರ ಧಾರವಾಡದಾಗ ಒಂದು ಆಫೀಸ್ ತೆಗ್ದಿಲ್ಲ. ನಾವೇನಾದ್ರೂ ನಮ್ಮ ಧಾರವಾಡ ಜನತೆ ಹೋಗ್ಬೇಕಂದ್ರೆ ಹುಬ್ಳಿಗೆ ಹೋಗಿ ಭೇಟಿ ಆಗ್ಬೇಕು. ನಮ್ದು ಇಲ್ಲಿ ಮುದುಕ್ ವಯಸ್ಸಾದವ್ರು ಅದಾರ, ಕೈ ಕಾಲು ಇಲ್ದವ್ರು, ಅಂಗವಿಕಲರು ಅದಾರ, ಅವ್ರು ಅದಾರ, ಹೆಂಗೆ ಹೋಗ್ಬೇಕು? ಬೆಲ್ಲದವ್ರದ್ದು ಆಫೀಸ್ ಇಲ್ಲ, ಆಫೀಸ್ ಇಟ್ಕೊಂಡಾರ, ಅದು ಇಲ್ಲಿ ಬರಂಗಿಲ್ಲ. ಪ್ರಹ್ಲಾದ್ ಜೋಶಿ ಅವ್ರಂತೂ ಆಫೀಸ್ ಇಲ್ಲ. ಸ್ಮಾರ್ಟ್ ಸಿಟಿ ಅಂತ ಕರ್ನಾಟಕದಾಗ ಎಷ್ಟು ಸ್ಮಾರ್ಟ್ ಸಿಟಿ ಅದ ತೋರಿಸ್ಬಿಡ್ರಿ. ಸ್ಮಾರ್ಟ್ ಸಿಟಿ ಒಳಗೆ ಹೇಳ್ತಾರ ಹುಬ್ಬಳ್ಳಿ ಧಾರವಾಡ ಸ್ಮಾರ್ಟ್ ಸಿಟಿ ಅಂತ. 971 ಕೋಟಿ ರೂಪಾಯಿ ಖರ್ಚು ಮಾಡ್ಯಾರ. 971 ಕೋಟಿ ರೂಪಾಯಿದಾಗ ಧಾರವಾಡಕ್ಕೆ ಕೊಟ್ಟಿದ್ದು ಚಂಬು, ಬೇರೆ ಏನೂ ಕೊಟ್ಟಿಲ್ಲ. ಧಾರವಾಡಕ್ಕೆ 1 ರೂಪಾಯಿ ಕೊಟ್ಟಿಲ್ಲ. ಇದನ್ನ ದಯವಿಟ್ಟು ನೀವು ಹುಬ್ಬಳ್ಳಿ ಸ್ಮಾರ್ಟ್ ಸಿಟಿ ಅಂತ ಕರ್ಕೊರಿ, ಅವ್ರು ಧಾರವಾಡ ಸ್ಮಾರ್ಟ್ ಸಿಟಿ ಅಂತ ಹೇಳಕ್ ಹೋಗ್ಬೇಡ್ರಿ. ಅದಕ್ಕೆ ನಮ್ಗೆ ಇವೆಲ್ಲ ಕೇಳಿದ್ರೆ ನಾಚಿಕೆ ಆಗ್ತೈತಿ. ಅದೇ ರೀತಿ ಇಲ್ಲಿ ನಮ್ಮ ಹೇಳ್ತಾರ ಬೆಳಗಾವ್ದು ಮತ್ತು ಧಾರವಾಡ ನಾನು ಆಲ್ರೆಡಿ 974 ಕೋಟಿ ರೂಪಾಯಿ ರಿಲೀಸ್ ಮಾಡ್ಸೇನಿ ಅಂತೇಳಿ. ಅವ್ರು ನಿಜವಾಗ್ಲೂ ಬರಲಿ, ಟೇಬಲ್ ಕುಂತು ಡಿಸ್ಕಸ್ ಮಾಡಲಿ. ರಿಲೀಸ್ ಆಗಿದ್ದು ಬರೀ ಕೇವಲ 50 ಕೋಟಿ ರೂಪಾಯಿ. ಅದೇ.